ನಮಸ್ತೆ family, welcome back Pavan Janappa official YouTube channel. ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೋತೀನಿ. ಎಸ್, ನಾನು ಕೂಡ ಆರಾಮಾಗಿದ್ದೀನಿ. ನಿನ್ನೆಯ ಕಥೆಯನ್ನು ಸಾಕಷ್ಟು ಜನ ವೀಕ್ಷಣೆ ಮಾಡಿದಿರಿ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಸೊ ಇವತ್ತಿಂದ ಇನ್ನಷ್ಟು ಈ ಕತೆ ರೋಚಕತೆಯನ್ನು ಹೊಂದುತ್ತೆ. ಹಾಗೆ ನಿನ್ನೆ ಯಾರೆಲ್ಲ ಫಸ್ಟ್ ಪಾರ್ಟ್ ಮಿಸ್ ಮಾಡ್ಕೊಂಡಿದ್ದೀರಿ, ದಯವಿಟ್ಟು ಫಸ್ಟ್ ಪಾರ್ಟ್ನ ನೋಡಿ, ಆ ನಂತರ ಸೆಕೆಂಡ್ ಪಾರ್ಟ್ನ ಕಂಟಿನ್ಯೂ ಮಾಡಿ. ನಿಮಗೊಂದಿಷ್ಟು ಆ ಕಥೆಯ ತಿರುಳು ಅರ್ಥ ಆಗುತ್ತೆ. ಹಾಗಾಗಿ ಮುಂದೆ ಹೋಗ್ತಾ ಹೋಗ್ತಾ ಇನ್ನಷ್ಟು ಕುತೂಹಲಕಾರಿ ಕತೆ ಇದಾಗುತ್ತೆ. ಸೊ ಯಾರು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಲೇ ಇವತ್ತಿನ ಕತೆಗೆ ಹೋಗೋಣ.
ಬೈಲಸೂಡವ ಅರಸರು ಕಾಡಿನಿಂದ ಅರಮನೆಗೆ ಹಿಂತಿರುಗ್ತಾರೆ. ಇದು ನನಗೆ ಸಿಕ್ಕಿದ ಪುನರ್ಜನ್ಮ ಎಂದು ಖುಷಿಪಡ್ತಾರೆ. ಅರಮನೆಗೆ ಬಂದ ಅರಸರು ಮೈಗೆ ಎಣ್ಣೆ ಹಚ್ಚಿಕೊಂಡು ಬಿಸಿನೀರಿನಲ್ಲಿ ಜಳಕ ಮಾಡಿ ಮೈಕೈ ನೋವನ್ನು ಹೋಗಲಾಡಿಸಿ ಬಹಳ ಸಂತೋಷದಿಂದ ದೇವರಿಗೆ ದೀಪ ಇಟ್ಟು ವಂದಿಸಿ ಪ್ರಾರ್ಥಿಸಿಕೊಳ್ತಾರೆ. ತಮ್ಮ ರಾಣಿಯರನ್ನು ಕರೆದು ಇಂದು ಕಾಡಬೇಟೆಯ ಸಂದರ್ಭದಲ್ಲಿ ನಡೆದಂತಹ ವಿಚಾರಗಳನ್ನೆಲ್ಲ ಸಂತೋಷದಿಂದಲೇ ತಿಳಿಸ್ತಾರೆ. ಎಲ್ಲರೂ ದೇವರನ್ನು ನೆನೆದು ಸಂತೋಷಪಡ್ತಾರೆ. ಇನ್ನೊಂದು ಕಡೆಯಿಂದ ಕಾಡಿನಿಂದ ಬರುವ ಮುಗೇರರಿಗೆ ಸ್ನಾನಕ್ಕಾಗಿ ಬಿಸಿನೀರಿನ ವ್ಯವಸ್ಥೆ ಮಾಡಿಸ್ತಾರೆ. ಹಾಗೆಯೇ ಎಲ್ಲರಿಗೂ ಸಿಹಿ ಊಟದ ವ್ಯವಸ್ಥೆ ನಡೆಯುತ್ತದೆ. ಈ ಕಡೆಯಿಂದ ಕಾಡಿನ ಮುಗೇರರು ತಮ್ಮ ಪರಿವಾರವನ್ನು ಕಟ್ಟಿಕೊಂಡು ಕಾರ್ಕಳದ ಬಾಲರಸು ಬೈಲಸೂಡವ ಅರಮನೆಯ ಅಂಗಳದ ಬಳಿ ಬರ್ತಾರೆ. ಅವರೆಲ್ಲರಿಗೂ ಸ್ನಾನಕ್ಕೆ ಸೂಚನೆ ನೀಡಿ ಅವರಿಗೆ ಬೇಕಾಗುವ ಉಡುಪುಗಳನ್ನು ಒದಗಿಸ್ತಾರೆ. ನಂತರ ಎಲ್ಲರಿಗೂ ಊಟ ಒದಗಿಸಿದ ಅರಸರು ಚಾವಡಿಯಲ್ಲಿ ವಿರಮಿಸ್ತಾರೆ. ಮುಗೇರರನ್ನು ಕರೆದು, ನೀವು ನನ್ನ ಭಾಗದಲ್ಲಿ ಎಷ್ಟು ಸಮಯದಿಂದ ಜೀವನ ನಡೆಸುತ್ತಿದ್ದಿರೋ ಪುಣ್ಯಾತ್ಮರು? ನೀವು ಕಾಡಿನಲ್ಲಿ ಇರುವುದು ನನಗೆ ತಿಳಿಯದು. ನಿಮ್ಮ ತಲೆಮಾರು ಎಷ್ಟು ಹಿಂದಿನದು ಎಂದು ನನಗೆ ಗೊತ್ತಿಲ್ಲ. ಆದರೆ ನಿಮ್ಮ ಸಮಯವರಿತ ಮುಂಜಾಗ್ರತೆ, ಗ್ರಹಿಸುವ ಶಕ್ತಿ, ದೇಹದಲ್ಲಿರುವ ಹುರುಪು ಇವೆಲ್ಲವನ್ನೂ ಕಂಡು ನಾನು ತೃಪ್ತನಾಗಿದ್ದೇನೆ. ಇನ್ನು ಮುಂದೆ ನೀವು ಕಾಡಿನಲ್ಲಿರಬಾರದು. ನಿಮಗೆ ಬೇಕಾದುದನ್ನು ನಾನು ಒದಗಿಸ್ತೇನೆ. ಹಾಗಂತ ನೀವು ಕಾಡಿನಲ್ಲಿ ಬೇಟೆಯಾಡುವುದಕ್ಕೆ ನನ್ನ ಆಕ್ಷೇಪವಿಲ್ಲ. ನೀವೇ ತುಳುನಾಡಿನ ಮೂಲ ಜನಾಂಗ ಎಂದು ಹೇಳಬಹುದು. ನಿಮ್ಮನ್ನು ನಾನು ಮೂಲದ ಮುಗೇವರು ಎಂದು ಕರೀತೇನೆ. ನೀವು ಇನ್ನು ಮುಂದೆ ನನ್ನ ಕಣ್ಣು ಎದುರಿಗೆ ಕಾಣುವಂತಿರಬೇಕು. ಅದಕ್ಕಾಗಿ ಅದೋ ಎದುರು ಕಾಣುವ ವಿಶಾಲವಾದ ತಗ್ಗಿನ ಗದ್ದೆ ಸಾಲುಗಳ ಮೇಲ್ಭಾಗದಲ್ಲಿ ಕಾಣುವ ವಿಶಾಲವಾದ ಎತ್ತರದ ಪ್ರದೇಶವಾದ ಬೊಟ್ಟು ಚಿಟ್ಟೆಯಲ್ಲಿ ಪಟ್ಟ ಮನೆ ಕಟ್ಟಿಕೊಂಡಿರಬೇಕು. ಅದಕ್ಕೆ ಬೇಕಾಗುವ ಸಾಮಾನುಗಳನ್ನು ಅರಮನೆಯಿಂದ ಪಡೆದುಕೊಳ್ಳಿ.
ಒಂದು ಕುಂದ ನೂರು ಅರವತ್ತು ಒಕ್ಕಲು ಮೂಲದ ಮುಗೇರರು ಇನ್ನು ಮುಂದೆ ನಮ್ಮ ಕಾರ್ಕಳ ಸೀಮೆಯ ರಕ್ಷಣೆಗೆ ಇರಬೇಕು. ನಿಮ್ಮ ಜೀವನಕ್ಕೆ ಬೇಕಾಗುವ ಭೂಮಿಯನ್ನು ನೀವು ಹದ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡಿರಬಹುದು ಎಂದು ಸಂತೋಷದಿಂದ ಒಂದು ಕುಂದ ನೂರು ಅರವತ್ತು ಒಕ್ಕಲು ಮೂಲದ ಮುಗೇರರಿಗೆ ಬೊಟ್ಟು ಚಿಟ್ಟೆಯಲ್ಲಿ ಆಶ್ರಯ ಕೊಡ್ತಾರೆ. ಕಾರ್ಕಳವು ಒಂದು ರೀತಿಯಲ್ಲಿ ಸಂಪತ್ತಿನಿಂದ ತುಂಬಿದಂತಹ ಸೀಮೆ. ಬಾಲರಸು ಬೈಲಡವ ಅರಸರ ಆಳ್ವಿಕೆ ಕಾಲದಲ್ಲಿ ನಡೆದಂತಹ ಜೈನ ಬಸದಿಗಳ ನಿರ್ಮಾಣ ಕೆಲಸ, ಕೆರೆ ಕಟ್ಟೆಗಳ ನಿರ್ಮಾಣ ಮುಂತಾದ ಅಭಿವೃದ್ಧಿ ಕಾರ್ಯಗಳು ಸುತ್ತಮುತ್ತಲಿನ ಇತರ ರಾಜರುಗಳಿಗೆ ಸಹಿಸಲಾರದ ಹೊಟ್ಟೆಕಿಚ್ಚು. ಮಾರ್ನಾಡಿನ ಕಲ್ಲು ಕುಟಿಕರು ಪ್ರಾಕೃತಿಕವಾಗಿ ಸಿಗುವ ಕರಿಕಲ್ಲು ಕಡಿದು ತಯಾರಿಸಿದ ಅಂದಚಂದದ ವಿಗ್ರಹಗಳು, ವಾಸ್ತುಶಿಲ್ಪಗಳನ್ನು ನೋಡಿ ಅವರಿಗೆ ಸಹಿಸಲಾಗಲಿಲ್ಲ. ಧರ್ಮಾರ್ಥವಾಗಿ ಬೇಕಾದ ಹಾಗೆ ಶಿಲೆಕಲ್ಲು ಇಲ್ಲಿ ಸಿಕ್ಕುತ್ತದೆ. ಯಾವುದೇ ಬೆಳವಣಿಗೆ ಕೆಲಸಗಳಿಗೂ ಇದು ಪ್ರಾಮುಖ್ಯವಾಗಿ ಬೇಕಾಗಿರುವಂಥದ್ದು. ಕಟ್ಟಡದ ಕೆಲಸಗಳಿಗೆ, ರಸ್ತೆಗಳಿಗೆ, ದೇವಾಲಯಗಳಿಗೆ, ಮೂರ್ತಿ ಮೊದಲಾದ ನಾಜೂಕಿನ ಕೆತ್ತನೆ ಕೆಲಸಗಳಿಗೆ ಇದು ಅಗತ್ಯ. ಬೇರೆ ಕಡೆಯಿಂದ ಬೇಡಿಕೆ ಹೆಚ್ಚಾಗ್ತಾ ಇದೆ. ಹೀಗೆ ನಾನಾ ತರದಿಂದ ಕಾರ್ಕಳ ಸೀಮೆಯ ಬೆಳವಣಿಗೆಗಳನ್ನು, ಅಭಿವೃದ್ಧಿಗಳನ್ನು ಸುತ್ತಮುತ್ತಲಿನ ರಾಜರುಗಳಿಗೆ ಸಹಿಸಲಾಗಲಿಲ್ಲ. ಹೇಗಾದರೂ ಮಾಡಿ ಕಾರ್ಕಳವನ್ನು ವಶಪಡಿಸಿಕೊಳ್ಬೇಕು ಎಂದು ಹೊಂಚು ಹಾಕ್ತಿದ್ದರು. ಆದರೆ ಒಂದು ಪ್ರಾಂತ್ಯದ ರಾಜರಿಂದ ಇದು ಅಸಾಧ್ಯವಾದ ಕೆಲಸ. ಅದಕ್ಕಾಗಿ ಒಂದು ಉಪಾಯ ಮಾಡ್ತಾರೆ. ಸುತ್ತಮುತ್ತಲಿನ ಬಂಗಾಡಿಯ ಬಂಗರಸರು, ವೇಣೂರಿನ ಅಜಿಲರು, ಮೂಡಬಿದ್ರೆಯ ಚೌಟರಸರು ಮತ್ತು ಕಟಪಾಡಿಯ ಬೊಮ್ಮಣ್ಣ ಅರಸರು ಒಟ್ಟು ಸೇರಿ ನಾಲ್ಕೋ ಬದೆಯಿಂದ ಒಂದೇ ಬಾರಿಗೆ ಮುತ್ತಿಗೆ ಹಾಕಿದ್ರೆ ಬೈಲಸೂಡವರಿಗೆ ಏನೂ ಮಾಡಲಾಗುವುದಿಲ್ಲ ಎಂದು ಉಪಾಯ ಮಾಡಿ ಬಂಗಾಡಿಯ ಬಂಗರಸರು ಉಳಿದ ಅರಸರಿಗೆ ಓಲೆ ಬರೆದು ಓಲೆ ಮಾಣಿಯನ್ನು ಕಳುಹಿಸ್ತಾರೆ. ಓಲೆಯನ್ನು ಓದಿದ ವೇಣೂರಿನ ಅಜಿಲರು, ಮೂಡಬಿದ್ರೆಯ ಚೌಟರಸರು ಮತ್ತು ಕಟಪಾಡಿಯ ಬೊಮ್ಮಣ್ಣ ಅರಸರು ಸಹ ಸಹಮತಕ್ಕೆ ಬರ್ತಾರೆ. ಹೇಗೋ ಒಂದು ಕಡೆಯ ಅರಸರಿಂದ ಬೈಲಸೂಡವ ಅರಸರನ್ನು ಸೆರೆಹಿಡಿಯುವುದು ಕಷ್ಟದ ಕೆಲಸ. ಆದ್ದರಿಂದ ನಾಲ್ಕೂ ಕಡೆಯಿಂದ ಮುತ್ತಿಗೆ ಹಾಕುವುದೇ ಸರಿಯಾದ ಮಾರ್ಗ ಎಂದು ಒಮ್ಮತಕ್ಕೆ ಬಂದು ಸಮಯ ನಿಗದಿ ಮಾಡಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಕಾರ್ಕಳವನ್ನು ಆವರಿಸಿ ಮುತ್ತಿಗೆ ಹಾಕುವ ಸಮಯಕ್ಕಾಗಿ ಕಾಯ್ತಾರೆ. ಈ ಸುದ್ದಿ ಗೂಢಚಾರದಿಂದ ಬೈಲಸೂಡವರಿಗೆ ತಿಳಿಯುತ್ತದೆ. ಸೂಚನೆಯೇ ಇಲ್ಲದೆ ಏಕಕಾಲದಲ್ಲಿ ಈ ರೀತಿ ನಾಲ್ಕು ಕಡೆಯಿಂದ ಮುತ್ತಿಗೆ ಹಾಕಿದ್ದಾರೆ ಎಂದು ತಿಳಿದು ಕೈಕಾಲು ನಡುಗುತ್ತೆ. ಏನು ಮಾಡಬೇಕೆಂದೇ ತೋಚದೆ ಮಂತ್ರಿವರ್ಗದಲ್ಲಿ ಸಮಾಲೋಚನೆ ಮಾಡ್ತಾರೆ. ಈ ವೈರಿಗಳ ದಂಡನ್ನು ಎದುರಿಸಬೇಕಾದರೆ ಮೂಲದ ಮುಗೇರರೇ ಸರಿ ಎಂಬ ತೀರ್ಮಾನಕ್ಕೆ ಬರ್ತಾರೆ. ತಡಮಾಡದೆ ಮುಗೇರರ ಗುರಿಕಾರನನ್ನು ಕರೆಸಿ ವಿಷಯ ಹೇಳುವಷ್ಟರಲ್ಲಿ ಅರಸರು ಗದ್ಗದಿತರಾದರು.
ಆಗ ಮುಗೇರರ ಗುರಿಕಾರನಾದ ಏಳೂರ ಮಾರನು, ಅರಸರೇ, ಆಕಾಶವೇ ನಡುಗಲಿ, ಭೂಮಿಯೇ ಬಿರಿಯಲಿ, ಸಮುದ್ರವೇ ಉಕ್ಕಿ ಬರಲಿ, ನೀವು ಹೆದರಿಬೇಕಾಗಿಲ್ಲ. ನೀವು ನಮ್ಮಲ್ಲಿಟ್ಟಂತಹ ನಂಬಿಕೆಗೆ ನಾವು ಬಾಧ್ಯರು. ಕಾಡಿನಲ್ಲಿದ್ದಂತಹ ನಮ್ಮನ್ನು ನಾಡಿಗೆ ಕರೆದು ತಂದು ಆಶ್ರಯ ನೀಡಿದ್ದೀರಿ. ಬೆರ್ಮಾದೇವರ ಸಾಕ್ಷಿಯಾಗಿ ನಾವು ಈ ವೈರಿ ದಂಡನ್ನು ಎದುರಿಸುತ್ತೇವೆ, ನೀವು ನಿಶ್ಚಿಂತ ಎಂದಿರಿ ಎಂದು ಧೈರ್ಯ ಹೇಳ್ತಾನೆ. ಬೈಲಸೂಡವ ಅರಸರಿಗೆ ಹತ್ತು ಆನೆಬಲ ಬಂದಂತಾಯಿತು. ನಮ್ಮ ಸೀಮೆಯ ರಕ್ಷಣೆ ನಿಮ್ಮ ಕೈಯಲ್ಲಿದೆ. ನೀವು ಈ ದಂಡನ್ನು ಸಾಧಿಸಿ ವಿಜಯಶಾಲಿಗಳಾಗಿ. ನನಗೆ ಗೊತ್ತು, ದಂಡ ಸಾಧಿಸುವುದೆಂದರೆ ಸುಲಭದ ಕೆಲಸವಲ್ಲ. ನಿಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಕಾದಾಡಬೇಕಾಗುತ್ತೆ. ಅದಕ್ಕಾಗಿ ದೇವರು ನಿಮ್ಮ ರಕ್ಷಣೆಗೆ ಇರಲಿ. ಆದರೆ ನಾನು ನನ್ನ ಏಳು ಪಾಲು ಭೂಮಿಯಲ್ಲಿ ಒಂದು ಪಾಲು ಭೂಮಿಯನ್ನು ನೀವು ವಿಜಯಶಾಲಿಗಳಾದಲ್ಲಿ ನಿಮಗೆ ಬಿಟ್ಟುಕೊಡ್ತೇನೆ ಎಂದು ರಣವೀಳ್ಯವನ್ನು ಕೊಡುವಾಗ ತಾನು ನಂಬಿದ ದೇವರನ್ನು ನೆನೆದು ಕೊಡ್ತಾರೆ.